ಕ್ಯಾರೆಟು ಮತ್ತು ಮೂಲಂಗಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಇದ್ರಲ್ಲಿ ಹಾಕ್ಬೋದಾಗಿತ್ತು, ಬಟ್ ಘಾಟ ಬರುತ್ತಂತ
ಸ್ಪೀಡ್ ಕೊಡಮ್ಮ.
ನೋಡಿ. ಸ್ವಲ್ಪ ಒಂದು ಮೊಟ್ಟೆ ಇದೆ, ಆಮ್ಲೆಟ್ ಹಾಕ್ಬಿಡ್ತೀನಿ ಬೇಗ ಬೇಗ. ಇದನ್ನ ಯಾಕೆ ಹಾಕಿ ಇಟ್ಕೊಂಡಿದ್ದೀನಿ ಅಂದರೆ ನೀವು ಟ್ರೈ ಮಾಡಿ.
Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪೆಷಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಾಯಂಕಾಲದ ರೊಟೀನ್ ಅಂತಲೇ ಹೇಳ್ಬೋದು ಇದು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳನ್ನ ಹೊರಗೆ ಕರ್ಕೊಂಬಂದು ಒಂದು ಗಿಡ ತೋರಿಸ್ತಾ ಇದ್ದೆ, ನೋಡು ನೋಡು ಅಂತಂದು. ತುಂಬ ಚೆನ್ನಾಗಿ ನೋಡ್ತಾಳೆ. ನಾವೇನು ನೋಡಂತೀವಿ ಅದನ್ನು ಕೈ ತೋರಿಸಿದ್ರೆ ನೋಡ್ತಾಳೆ. ಮತ್ತು ಗಾಡಿ ಕಾರು ಏನಾದರೂ ಹೋದರೆ ಸ್ವಲ್ಪ ನೋಡ್ತಾಳೆ, ಏನಿದು ಸೌಂಡ್ ಅಂತಂದು ನೋಡ್ತಾಳೆ. ಒಟ್ಟಿನಲ್ಲಿ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಗ್ದಾಕಿರೋ ಹಾಸಿಗೆನ ತಗೊಂಬಂದೆ. ಸಾಯಂಕಾಲ ಆದರೆ ಸಾಕು ಒಂದು ಸವಿ ನೆನಪು ಅಂತಲೇ ಹೇಳ್ಬೋದು. ಏನಂತಂದರೆ ಅಮ್ಮ ಎಲ್ಲ ಕರೆದ್ರು, ಎಣ್ಣೆ ಹಚ್ಚಿ ತಲೆ ಬಾಚ್ತಿದ್ರಲ್ವ, ನಿಮಗೂ ನೆನಪಿದೆನಾ ಇದೆಲ್ಲ? ಸವಿ ನೆನಪು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತಲ್ವ ಅವಾಗೆಲ್ಲ. ಇವಾಗ ನೋಡಿ, ನಾನೇ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊತಾ ಇದ್ದೀನಿ. ಆ ಜೊತೆಗೆ ನನ್ನ ಮಗಳು ಕೂಡ ಎಣ್ಣೆ ಹಚ್ಚಿ ತಲೆ ಬಾಚ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಲ್ವಾ? ನಾವು ತುಂಬ ಚೇಂಜ್ ಆಗ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನನ್ನ ಮಗಳನ್ನ ಎತ್ಕೊಂಡು ಮುದ್ದಾಡಿದೆ. ನನ್ನ ಮಗಳು ಸ್ವಲ್ಪ ಹಠ ಮತ್ತು ತರಲೆ ಜಾಸ್ತಿ ಮಾಡ್ತಾಳೆ, ಆದರೆ ಎಷ್ಟು ಮುದ್ದಾಡಿದ್ರೂ ಸಾಕಾಗಲ್ಲ.
ಫ್ರೆಂಡ್ಸ್, ಇವಾಗ ಚಿತ್ರಾನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ, ಬೀನ್ಸು ಮತ್ತು ಮೆಣಸಿನ್ಕಾಯಿ, ಇಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕ್ಯಾರೆಟು ಮತ್ತು ಮೂಲಂಗಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಚಿತ್ರಾನ್ನ ಮಾಡ್ತೀನಿ, Special ಅಂತಲೇ ಹೇಳ್ಬೋದು.
ಮುಲ್ಲಂಗಿ.
ಬನ್ನಿ ಮಾಡೋಣ ಇವಾಗ.
ಮಮ್ಮಿದು.
ತಡಿ ಸ್ವಲ್ಪ, ಹಂಗೆ ಒಂದು ಟೊಮೊಟೊ ಇಟ್ಕೊಂಡಿದ್ದೀನಿ, ಆಮೇಲೆ ಕೊಯ್ದು ಹಾಕೋಣದಕ್ಕೆ ಬರುತ್ತೆ ಅಂತಂದು. ಬನ್ನಿ ಮಾಡ್ತೀನಿ. ಜೈಶಾ, ಅಲ್ಲೋಗಿ ಆಟ ಆಡ್ಕ ನೀನು. ಹಂಗೆ ಸ್ವಲ್ಪ ಉದ್ದಿನ ಬೇಳೆ, ಜೀರಿಗೆ, ಸಾಸಿವೆ ತಗೊಂತೀನಿ. ಅರಿಶಿನ, ಉದ್ದಿನ ಬೇಳೆ, ಜೀರಿಗೆ, ಸಾಸಿವೆ, ಅರಿಶಿನ. ಗೊತ್ತಿಲ್ಲಮ್ಮ, ಸುಮ್ಮನೆ ಆಟ ಆಡ್ಕೆ ಹೋಗ್ ನೀನು. ಇವಾಗ ಜೀರಿಗೆ ಸಾಸಿವೆ ತಗೊಂತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋದು, ಮೇನ್ ಆಗಿ ಬೇಕಿರೋದು ಅಡುಗೆಗೆ ಜೀರಿಗೆ ಸಾಸಿವೆ ಎಲ್ಲದಕ್ಕೂ. ಸ್ವಲ್ಪ ಅರಿಶಿನ ತಗೊಂತಾ ಇದ್ದೀನಿ. ಹೋಗ ಕಡೆ, ಸ್ವಲ್ಪ ಹೋಗ ಕಡೆ.
ಇವಾಗ ಕುಕ್ಕರ್ ಕಾದಿದೆ, ಈಗ ಎಣ್ಣೆ ಹಾಕೊಂತ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಂತ ಇದ್ದೀನಿ. ಇವಾಗ ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ ಹಾಕೊಂಡ್ಬಿಡ್ತೀನಿ. ಇವಾಗ ಫಸ್ಟ್ ಉದ್ದಿನ ಬೇಳೆ ಹಾಕೊಂತೀನಿ. ನೋಡೋಣ, ನಾಳೆ ದೋಸೆಗೆ ಹಾಕ್ಬೇಕು ಅನ್ಕೊಂಡಿದ್ದೀನಿ, ದೋಸೆಗೆ ಹಾಕ್ತೀನಿ ನಾಳೆ. ಈಗ ಉದ್ದಿನ ಬೇಳೆ ಒಂದು ಸ್ಪೂನ್ ತೊಗೊಂಡ್ಬಿಡ್ತೀನಿ ರೀ, ತೊಳೆದಿಟ್ಕೊಂತೀನಿ. ಇದ ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ತೊಳೆದು ಯೂಸ್ ಮಾಡ್ಬೇಕು ಅನ್ನೋದು ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ಏನ್ ಮಾಡ್ತೀನಿ ಗೊತ್ತಾ, ಇವಾಗ ಸ್ವಲ್ಪ ಉದ್ದಿನ ಬೇಳೆ ಕೆಂಪಗಾಗ್ಲಿ. ಈಗ ನೈಟ್ ಟೈಮ್ ಅಲ್ವಾ, ಸ್ವಲ್ಪ ಚೆನ್ನಾಗಿ ಅಂದ್ರೆ ಸ್ವಲ್ಪ ಕ್ಲಿಯರ್ ಆಗಿ ಕಾಣಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಬಿಡಿ. ಈಗ ಜೀರಿಗೆ ಸಾಸಿವೆ ಹಾಕ್ತೀನಿ, ಮತ್ತೆ ಕ್ಯಾರೆಟ್ ಮತ್ತೆ ಮೂಲಂಗಿನ ಎರಡು ಹಾಕ್ತೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ
ಅಮ್ಮ
ಪುಟಾಣಿ ಇಲ್ಲ ಅಮ್ಮ, ಪುಟಾಣಿ ಅಲ್ಲ, ಅದು ಉದ್ದಿನ ಬೇಳೆ. ಅಲ್ಲಿ ತಗೊಂಡೋಗ್ಲಾ ಅಲ್ಲಿ ಪಪ್ನ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಮೆಣಸಿನ್ಕಾಯಿ ಕೂಡ ಇದ್ರಲ್ಲಿ ಹಾಕ್ಬೋದಾಗಿತ್ತು, ಬಟ್ ಘಾಟ ಬರುತ್ತೆ ಅಂತ ಹಾಕ್ಲಿಲ್ಲ ನಾನು. ಬೇಕಾ? ಕುಡ್ದಂತ ಕುಂದ್ರು. ಏನು
ನಾನು ಇಟ್ಕೊಂತೀನಿ.
ಏನ್ ಇಟ್ಕೊಂತಿದೆ?
ಇದನ್ನ ಇಟ್ಕೊಂತೀನಿ, ಇದು ಅದ ಇಟ್ಕೊಂತೀನಿ.
ಈಗ ಈರುಳ್ಳಿ, ಬೀನ್ಸ್ ಅಷ್ಟು ಹಾಕೊಂತೀನಿ. ಸ್ವಲ್ಪ ಎಣ್ಣೆ ಕಡಿಮೆ ಆಯ್ತು. ಇವಾಗ ಮೆಣಸಿನ್ಕಾಯಿ ಹಾಕ್ಬಿಡ್ತೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ವಾ, ಸ್ವಲ್ಪ ಮುಖಕ್ಕೆ ಕೂಡ ಸಿಡ್ದಿತ್ತೆ, ಹಂಗಾಗಿ ನೋಡ್ ಹಾಕೋಬೇಕು. ಮೆಣಸಿನ್ಕಾಯಿ ಹಾಕ್ತಿರ್ಬೇಕಾದ್ರೆ ಅಥವಾ ಬೆಳ್ಳುಳ್ಳಿ ಹಾಕ್ತಿರ್ಬೇಕಾದ್ರೆ.
ನನ್ನ ಮಗಳು ಅಲ್ಲಿ ಹೋದ್ರೆ ಅಲ್ಲಿ ಕಿರಿಕಿರಿ, ಇಲ್ಲಿ ಬಂದ್ರೆ ಇಲ್ಲಿ ಕಿರಿಕಿರಿ. ಇವಾಗ ಮತ್ತೆ ಈರುಳ್ಳಿ ಮತ್ತೆ ಇದು ಬೀನ್ಸ್ ಹಾಕ್ಕೊಂತೀವಿ. ಭಾಳ ಬೇಗ ಆಗ್ಬಿಡುತ್ತೆ. ನಾನು ಅಲ್ಲೇ ಬಸ್ಸನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅಂದ್ರೆ ಉದುರನ್ನ ಮಾಡಿ. ಚೆನ್ನಾಗಿ ಫ್ರೈ ಆಗಲಿ, ಯಾಕಂದ್ರೆ ಈರುಳ್ಳಿ ಅವೆಲ್ಲ ಹಾಕಿದ್ದೀನಿ. ಅದೇ ಟೈಮಲ್ಲಿ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಹಾಕೊಂತೀವಿ. ತೊಳೆದು ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗೋವರೆಗೂ ಏನು ಕೆಲಸ ಅಂತಂದು ಅದಕ್ಕೆ ಸುಮ್ಮನೆ ಇದನ್ನ ಹೆಚ್ಕೊಂಡು ಕೂತ್ಕೊಂಡೆ. ಚೆನ್ನಾಗಿ ಫ್ರೈ ಆಗಲಿ, ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ. ಇದಕ್ಕೆ ನೀವು ಟೊಮೆಟೊ ಹಣ್ಣು ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಟೊಮೆಟೊ ಹಣ್ಣು ಬೇಕಂತಂದು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ ಇನ್ನು. ಒಂಥರ ಫ್ರೈಡ್ ರೈಸ್ ಆದಂಗೆ ಆಗುತ್ತೆ ಇದು. ಅದೇ ಥರ, ಬಟ್ಟು ಖಾರ ಏನೇನೇ ಹಾಕಲ್ಲ, ಸುಮ್ಮನೆ ಟೊಮೆಟೊ ಅರಿಶಿನ ಅಂಥವೆಲ್ಲ ಹಾಕಿ ಆ ಥರ ಮಾಡೋದಿದೆ. ಈಗ ಚೆನ್ನಾಗಿ ಫ್ರೈ ಆಯಿತು. ಅದನ್ನು ಇವಾಗ ಟೊಮೆಟೊನ ಹಾಕ್ಕೊತೀನಿ. ಟೊಮೆಟೊ ಮತ್ತು ಇದು ಕರ್ಬೇವಿನ ಸೊಪ್ಪು ಎರಡು ಹಾಕ್ತೀನಿ. ಹಾಕಿ ಚೆನ್ನಾಗಿ ಓ ಈಗ ಉಪ್ಪು ಮತ್ತೆ ಅರಿಶಿನ ಎರಡು ಹಾಕ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಅರಿಶಿನ. ಜೈಶಾ ಒಳ ಬಾಮ್ಮ. ಅರಿಶಿನ ಎರಡನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎದಕ್ಕೆ ಹೊರಗೆ ಹೋಗಿದಿ? ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಹಸಿ ವಾಸನೆ. ಸ್ವಲ್ಪ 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 ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಅದಾಗ ಸ್ವಲ್ಪ ಕುದಿಸ್ತೀನಿ, ಸ್ಮೆಲ್ ಹೋಗುತ್ತೆ ಹಂಗಾದ್ರೆ. ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೊಂತೀನಿ. ಎಣ್ಣೆ ಬಿಟ್ಮೇಲೆ ಆಗಿದೆ ಅಂತ ಗೊತ್ತಾಗುತ್ತಲ್ಲ, ಅವಾಗ ರೈಸ್ ಹಾಕಿ ಕಲಸಿದ್ರೆ ಸಖತ್ತಾಗಿರೋ ಚಿತ್ರಾನ್ನ ರೆಡಿ ಆಗುತ್ತೆ. ನಿಂಬೆಹಣ್ಣು ಇಟ್ಕೊಂಡು ತಿನ್ನೋದಕ್ಕೆ ಬರುತ್ತೆ. ಬಾ ಗುಂಡಮ್ಮ, ಗುಂಡಮ್ಮ ಬಾ. ಎದಕ್ಕೆ ಬಾತ್ರೂಮ್ಗೆ ಹೋಗ್ಬೇಕನ? ತೋರಿಸ್ತೀನಿ ರೀ ಒಂದ್ ಸ್ವಲ್ಪ ನಿಮ್ಗೆ. ನೋಡಿ, ಸ್ವಲ್ಪ ನೀರ್ ಹಾಕಿದ್ನಲ್ಲ, ಅದೆಲ್ಲ ಹಿಂದಿರ್ಕೊಂಡು ಸ್ವಲ್ಪ ಎಣ್ಣೆ ಬಿಡ್ತಾ ಇದೆ ಆಲ್ರೆಡಿ. ಈಗ ಎಣ್ಣೆ ಬಿಟ್ಮೇಲೆ ರೈಸ್ ಹಾಕಿ ಕಲ್ಸ್ಕೊಂಡು ತಿನ್ನೋದು. ಇಷ್ಟ ಆಯ್ತಾ ನಿಮ್ಗೆ ಈ ರೆಸಿಪಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ಇಷ್ಟ ಆಯ್ತು ಅನ್ನೋಕ್ಕಿಂತ ಎಲ್ಲರೂ ಕಾಮನ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಇದಕ್ಕೆ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ಮರ್ತೋಗ್ಬಿಟ್ಟೆ ನೋಡಿ. ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ಎಣ್ಣೆಲೆ ಎಣ್ಣೆ ಬಿಡ್ತಾ ಇದೆ ನೋಡಿ ಚೆನ್ನಾಗಿ. ಆಲ್ರೆಡಿ ಉದ್ರ ಉದ್ರಾಗಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ಅದನ್ನ ಮಾಡ್ಕೊತಾ ಇದ್ದೀನಿ.
ಏನ ಹೋಗು ಬಾ, ಹೋಗ್ಬರ್ ಬಾ. ಈಗ ರೈಸ್ ಹಾಕೊಂಡ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಹಚ್ಕೊಳಕ್ ಬರ್ತಾ. ಬಿಸಿ ಐತೆ ಆಲ್ರೆಡಿ ಅನ್ನ, ನೀರು ಕಲ್ಸ್ಕೊಂಡ್ಬಿಡ್ತೀನಿ. ಅನ್ನ ಚಿತ್ರಾನ್ನ ಕಲಸಿ ಒಂದು ಆಮ್ಲೆಟ್ ಹಾಕ್ಬೇಕು ಅನ್ಕೊಂಡಿದೀನಿ. ಅಷ್ಟು ಅನ್ನ ಹಾಕೊಂಡ್ಬಿಡ್ತೀನಿ, ಸರಿ ಹೋಗುತ್ತೆ. ನನ್ನ ಮಗಳನ್ನ ರಾತ್ರಿನೂ ಕೇಳ್ತಾಳೆ ಅನ್ನನ, ಅಂದ್ರೆ ಮಲ್ಬೇಕಾದ್ರೆ, ಹಂಗಾಗಿ ಅನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತೀನಿ.
ಮಮ್ಮಿ,
ಚಿತ್ರಾನ್ನ.
ಅಂತೀನಿ. ಅಯ್ಯೋ, ಕಟ್ಟಿ ಬರ. ಅದೇ ಮಾಡ್ಬಿಟ್ಟಿರಾ ನೀವು? ಎಷ್ಟ ಮಾಡ್ತೀರಾ? ಕಾಸಿಲ್ಲ? ಗ್ಯಾಸು. ಖಾಲಿ ಆಗ್ಲು.
ಗ್ಯಾಸ್ ಖಾಲಿ ಆಯ್ತು. ಹಬ್ಬ.
ಇಲ್ಲ ಚಿತ್ರಾನ್ನ ರೆಡಿ. ಇಲ್ಲಿ ನೋಡ್ತಾ ಇರ್ಬೋದು, ಮಸ್ತಾಗಿರೋ ಚಿತ್ರಾನ್ನ ರೆಡಿ ಆಯ್ತು. ಇದನ್ನ ಯಾಕೆ ಇಟ್ಕೊಂಡಿದ್ದೀನಿ ಅಂದ್ರೆ ನೀವು ಟ್ರೈ ಮಾಡ್ಬೇಡಿ, ಮತ್ತೆ ಗ್ಲಾಸ್ ಗೀಸ್ ಹೊಡಂಗೈತಿ, ರೈಸ್ ಚೆಲ್ಲುತ್ತೆ ಅಂತಂದು ಮಾಡ್ತೇವೆ ನಾನು.
ಮಮ್ಮಿ ಏನಂದ್ರೆ ಅಭಯನಂತಿದೆ ಅಭಯನಂದಿ
ಏನಿಲ್ಲಮ್ಮ,
ಅಭಯನಂದಿದೆ ಅಭಯನಂದ
ಏನಿಲ್ಲ. ಏನ ನಿಂದ ಏನ್ ಮಾಡಕತ್ತಿದ್ದಿ ನೀನು?
ಅಭಯನಂತ.
ಚಿತ್ರಾನ್ನ ಊಟ ಮಾಡ್ತಿದ್ಯಾ ಮಾಡ್ಲ?
ಇಷ್ಟಕ್ಕೆ ನಮ್ಗೆ.
ನೋಡಿ, ಈಗ ಒಂದ್ ಮೊಟ್ಟೆ ಇದೆ, ಆಮ್ಲೆಟ್ ಹಾಕ್ಬಿಡ್ತೀನಿ ಬೇಗ ಬೇಗ. ಒಂದ್ ಮೊಟ್ಟೆ ಐತೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕೊಂತೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ. ಸ್ವಲ್ಪ ಖಾರ ಕಡಿಮೆ ಹಾಕೊಂತೀನಿ, ಮಗಳು ತಿಂತಾಳೆ ಅದಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಆಮ್ಲೆಟ್. ಈ ಮೊಟ್ಟೆ ಒಡೆದು ಹಾಕೊಂತೀನಿ. ಏ ಯಾಬನ್ ಕರಿತೀನಿ ನೋಡಿ, ಇಲ್ಲಿ ಎಲ್ಲ ಗೋಡೆಗೆ ಗೀಚಾಕತ್ತಾಳ ಅಂತಂದು ಸುಮ್ಮನೆ ಇರೋ.
No, no, no.
ನನಗೆ ಅಷ್ಟೊಂದು ಮೊಟ್ಟೆ ಒಡೆಯೋದಕ್ಕೆ ಬರಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಮೊಟ್ಟೆ ಒಡೆಯೋದ್ರಲ್ಲಿ. ತವನ ತೊಳೆದ್ಬಿಟ್ಟು
No, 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 no.
Jaisha ಹಬ್ಬನ್ ಕರಿತೀನಿ ರೀ ಇವಾಗ.
Bye,
ಚಿತ್ರಾನ್ನ ಬಿಸಿ ಯಾರು ಹೋಗುತ್ತೆ, ಹಂಗಾಗಿ ಬೇಗ ಬೇಗ ಹಾಕೋಣ. ಆಮ್ಲೆಟ್ ಅಂದ್ರೆ ಸಖತ್ ಇಷ್ಟ ನನಗೆ. ನಿಮ್ಗೆ ಇಷ್ಟನಾ ಇಲ್ವಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಂಗೆ ಆಮ್ಲೆಟ್ ಕೂಡ ಇಷ್ಟ ನನಗೆ. ಸ್ವಲ್ಪ ಎಣ್ಣೆ ಹಾಕೊಂತೀನಿ ಅಷ್ಟೆ. ಹೆಂಗಿದ್ರು ಒಂದೇ ಕಡೆ ಕೂಡುತ್ತದೆ, ಹಂಗಾಗಿ ಮೊಟ್ಟೆ ಬಿರಿಯಾನಿ ಅಥವಾ ಎಗ್ ರೈಸು ಸೂಪರ್ ಚೆನ್ನಾಗಿರುತ್ತೆ. ನನಗೆ ಹಂಗೆ ತುಂಬಾನೇ ಇಷ್ಟ. ಮೊಟ್ಟೆ ರೆಸಿಪಿ ಏನೇನು ಮಾಡ್ತೀವಿ ಅದೆಲ್ಲ ಇಷ್ಟ ನನಗೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನೀವು ಮೊಟ್ಟೆ ರೆಸಿಪಿ ಇಷ್ಟ ಆಗುತ್ತೆ ಇಲ್ವಾ ಅನ್ನೋದನ್ನ. ನೋಡಿ ಹೆಂಗೈತೆ ಆಮ್ಲೆಟ್, ಹಿಂಗೆ round shape. Dance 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 dance.
ಏನ್ ಆಮ್ಲೆಟ್? ಆಮ್ಲೆಟ್ ಹಾಕಕತ್ತೀನಿ, ಬೇಕಾ?
ಅಮ್ಮಿ, ಲಬುಬು ಲಬುಬು ಮಾಡ ಹಂಗೆ ಬರ್ತಾರ.
ಆ ಏನ್ ಲಾಬುಬು? ಇದ್ರಲ್ಲಿ ಎರಡು ಪೀಸ್ ಮಾಡ್ತೀನಿ, ಪೀಸ್ ಮಾಡ್ಬಿಟ್ಟು ಹೊಲ್ಸಾಕ್ತೀನಿ, ಈಸಿ ಆಗುತ್ತೆ.
ಲಬುಬು ಮಾಡಬೇಕು. ಮೀ ಲಬುಬು ಮಾಡಬೇಕು.
ಏನ್ ಲಾಬುಬು?
ಲಬುಬು ತಿನ್ನಬೇಕು, ಹಂಗ್ ಮಾಡ್ಬೇಕು.
ಯಾರ ಕಾರ್ಟೂನ್ ಹೆಸರು ಹೇಳ್ತಾಳ ನೋಡ್ರಿ, ಅದ್ ದಿನ ಕಾರ್ಟೂನ್.
ಅಮ್ಮಿ, ನಂಗೆ ಲಬುಬು ಮಾಡಬೇಕು.
ಹಾ ಸರಿ,
ಅಮ್ಮಿ, ಲಬುಬು ಮಾಡಕೊಡು, ತಿಂತೀನಿ.
ಲಾಬುಬು ಅಂದ್ರ
ಲಬುಬು ಅಂತ ಮಾತಾಡ.
ನನ್ ಮಾಡಕ್ ಬರ್ಲಮ್ಮ.
ಬಟಾಟ ಮೀ ಬಿಸಿ ಮಾಡಬೇಕು.
ಟಿವಿ ಹೌದಾ?
ಹಾ,
ಏನೇನ್ ಹಾಕ್ತಾರ?
ಲಬುಬು ಮಾಡಕ ಆ ಥರ ಅದು
ಏನೇನ್ ಹಾಕ್ತಾರಮ್ಮ?
ಲಬುಬು.
ಮಾಡ್ಕೊಡ್ತೀನಿ ಹೇಳಿ, ಏನೇನ್ ಹಾಕ್ತಾರ? ಹಬ್ಬಗೆ ಹೇಳ್ತೀನಿ ತಾಂಬರಕ. ಬಡ್ಸಂತಿದ್ದೆ ಅದನ್ನ.
ಅಪ್ಪ, ಲಬುಬು ತಿನ್ನೋದು, ಲಬುಬು ತಗ. ನನಗೆ. ಮಮ್ಮಿ,
ರೆಡಿ ಆಯ್ತು ಆಮ್ಲೆಟು, ಚಿತ್ರಾನ್ನ ರೆಡಿ ಆಯ್ತು. ಊಟ ಮಾಡಂದ್ರ?
ನನಗೆ ದೋಸೆ ಬರುತ್ತಾ?
ಹ್ಮ್ ಸರಿ, ಊಟ ಮಾಡಕ್ ಬಂದಂದ್ರು ಒಂದ್ ನಂಬರ್. ಆ ಏನಮ್ಮ ಆಮ್ಲೆಟ್ ಹೆಂಗ್ ಮಾಡಿದೆ? ತತ್ತಿ ಹೊಡೆದು ಉಪ್ಪು ಖಾರ ಹಾಕಿ ಕಲಸಿ ಮಾಡ್ಬಿಟ್ಟೆ. ಸೂಪರ್ ರೆಡಿ ಆಗಿತ್ತು ಆಮ್ಲೆಟ್. ಆಮ್ಲೆಟ್ ಊಟ ಮಾಡ್ಕ ನಮ್ ನಡಿ
ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು. ನಂಬೈತು, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು. ಅಮ್ಮಿ, ಅಮ್ಮಿ, ನಾವು ನಂಬೈತು, ನಂಗೆ ನಂಬೇಕು ಕೊಡು.
ತಗ
ಯಾರು ನಂಗೆ ಬೇಕು?
ಹಾಗೆ ಒಂದು ನಿಂಬೆಹಣ್ಣು ಕಟ್ ಮಾಡ್ಕೊಂತೀನಿ. ನಿಂಬೆಹಣ್ಣು ಕಟ್ ಮಾಡ್ಕೊಂಡು
ಮಮ್ಮಿ,
ನಿಂಬೆಹಣ್ಣು ಕಟ್ ಮಾಡ್ಕೊಂಡೆ ನೋಡ್ರಿ. ನಡಿ ನಡಿ ನಡಿ, ಊಟ ಮಾಡೋಣ ನಡ್ರಿ. ಈಗ ಅಲ್ಲಿಗೆ ಹೋಯ್ತೀನಿ. ಮೈಕಿಲೇ ಬಿಟ್ಟು ಬೀಳ್ತೈತೆ.